ಆರಂಭ ಮಾಡೋಣ. ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂತಹ ಬಿ.ಎಲ್. ಜಮೀರ್ ಅಹಮದ್ ಅವರು ಕೂಡ ಇದ್ದಾರೆ. ಶಾಸಕರಾದಂತಹ ಶ್ರೀನಿವಾಸ್ ಅವರು ಕೂಡ ಇದ್ದಾರೆ. ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಬರ್ತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳು.
ಬರ್ಲಿ ಜೋರಾದ ಆಗಿದ್ದಾರೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ನವರು. ಅಭಿವೃದ್ಧಿಯ ಹರಿಕಾರ, ಸಮಾನತೆಯ ಹರಿಕಾರ, ಗ್ಯಾರಂಟಿ ಯೋಜನೆಗಳನ್ನ ಕರ್ನಾಟಕ ಜನರಿಗೆ ಜನರ ಮುಂದೆ ಇಟ್ಟು ಹಸಿವನ್ನ ನೀಗಿಸಿದ್ದಾರೆ. ಇವರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ, ಚಪ್ಪಾಳೆಯ ಮೂಲಕ ಸ್ವಾಗತವನ್ನ ಕೋರೋಣ.
ಘನ ಉಪಸ್ಥಿತಿ ಹೊಂದಿರುವ ಶ್ರೀ DKShivakumar ಮಾನ್ಯ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಇವರಿಗೂ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ.
ಬರ್ಲಿ ಜೋರಾದ ಚಪ್ಪಾಳೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DKShivakumar ಅವರ ಆರಂಭ ಮಾಡೋಣ. ಶ್ರೀಮತಿ ಕವಿತಾ ಎಸ್ ಮನ್ನಿಕೇರಿ ಹರಿಕಾರರಾಗಿದ್ದಾರೆ ನಮ್ಮ ಹೆಮ್ಮೆಯ ಕನಕಪುರದ ಡಿಕೆ
ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಗೂ
ಚಪ್ಪಾಳೆಯ ಮೂಲಕ ಸ್ವಾಗತ ಮಾಡೋಣ. ಮಾನ್ಯ ವಸತಿ ಸಚಿವರು, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ವಿಜಯನಗರ ಮತ್ತು ಸ್ವಾಗತ ಸರ್ ನಿಮಗೆ. ಕಾರ್ಮಿಕ ಇಲಾಖೆಯ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸಚಿವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪ್ರೀತಿಪೂರ್ವಕವಾದಂತಹ ಚಪ್ಪಾಳೆ Siddaramaiah ನವರು ಹಾಗೆಯೇ ಸನ್ಮಾನ್ಯ ಉಪಮುಖ್ಯಮಂತ್ರಿ DKShivakumar. ಈ ನೀರು ಕೇವಲ ನೀರಲ್ಲ, 74 ಕೆರೆಗಳಿಂದ ತಂದಿರುವಂತಹ ನೀರು. ಆ ನೀರನ್ನ ಮಡಿಕೆಗೆ ಸುರಿಯುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಗ್ತಾ ಇದೆ. ವಿಜಯನಗರ ಜಿಲ್ಲೆಯ ಉತ್ತರ ಕರ್ನಾಟಕ ಯೋಜನೆ ಇದು ಮೊದಲ ಹಂತ. ಕೂಡ್ಲಿಗಿ ತಾಲೂಕಿನ 11 ಗ್ರಾಮಗಳ 16 ಸಣ್ಣ ನೀರಾವರಿ ಜಿಲ್ಲಾ ಪಂಚಾಯತ್ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಂದ ಇದೀಗ ಉದ್ಘಾಟನೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ. ಇದು ಕೇವಲ ಒಂದು ಎರಡು ಯೋಜನೆ ಅಲ್ಲ. ನೋಡಿ, 2023ನೇ ಸಾಲಿನ ಕೆಕೆಆರ್ಡಿಬಿ ಅನುದಾನ, ಅದರ ಜೊತೆಗೆ micro CMDQ, JDQ, CDQ budget ಘೋಷಣೆ, ಪ್ಯಾರ್ ರೀಜನಲ್ ಫಂಡ್, ಇನ್ನು 2025ನೇ ಸಾಲಿನ ಅನುದಾನ, ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಕಾಮಗಾರಿಗಳು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಹೊಸಹಳ್ಳಿ HK ಕುಂಟೆ ರಸ್ತೆ ಅಭಿವೃದ್ಧಿ.
ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ಕಂಬಳಿಯನ್ನ ಹೊದಿಸಿ ಈ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಹಾಗೇನೆ ಸನ್ಮಾನ್ಯ ಉಪಮುಖ್ಯಮಂತ್ರಿ DKShivakumar ಅವರಿಗೆ ಹಾಲುಮತ ಸಮಾಜದ ಮುಖಂಡರು ಟಿಬಿ ಮಂಜಣ್ಣ, ಬಸವರಾಜ್ ದೇವಪ್ಪ ಇವರ ಕಡೆಯಿಂದ ಕಂಬಳಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇದೀಗ ಮುಂದಿನ ಯೋಜನೆ ತುಂಗಭದ್ರಾ ನದಿಯಿಂದ 1029 TMC ನೀರನ್ನ ಎತ್ತಿ ಕೆರೆಗಳನ್ನ ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ MP Tukaram sir ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಂತೀವಿ. ಚಪ್ಪಾಳೆಯ ಮೂಲಕ ಸ್ವಾಗತ ಮಾಡೋಣ.
ಈ ಒಂದು ಕೂಡ್ಲಿಗಿ ತಾಲೂಕಿನ 74 ಕೆರೆಗಳ ಈ ಒಂದು ನೀರು ತುಂಬುವ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನೆ ಸಮಾರಂಭ.